ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಇವತ್ತು ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಗುಡ್ ನ್ಯೂಸು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬಾರ್ದು, ಅಂದರೆ ವೀಡಿಯೋನ ಎಲ್ಲೂ ಕೂಡ ಓಡಿಸ್ಕೊಂಡು ಹೋಗಿ ನೋಡಬಾರ್ದು. ಮಹಿಳೆಯರಿಗೆ ಅಂತಂದರೆ ಯಾರೆಲ್ಲ ಗೃಹಲಕ್ಷ್ಮಿ ಹಣ ಪಡಿತಾ ಇರ್ತೀರಾ ಅವ್ರಿಗೆ ಭರ್ಜರಿ ಗುಡ್ ನ್ಯೂಸ್. ಯಾಕಂತಂದರೆ ಇಪ್ಪತ್ತನೇ ತಾರೀಕು ಏಪ್ರಿಲ್ ಅಂದರೆ ಇವತ್ತು ಹಣನ ಬಿಡುಗಡೆ ಮಾಡಿದ್ದಾರೆ, ಒಂಬತ್ತನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಅಂದರೆ ಎಲ್ಲ ಟೋಟಲಾಗಿ ಎಲ್ಲ ಜಿಲ್ಲೆಗಳಿಗೂ ಬಿಡುಗಡೆ ಮಾಡಿಲ್ಲ, ಹಂತ ಹಂತವಾಗಿ ಸ್ವಲ್ಪ ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಬಿಡುಗಡೆ ಮಾಡಿರೋದ್ರಲ್ಲೂ ಕೂಡ ಅಂತಂದರೆ ಒಂಬತ್ತನೇ ಕಂತಿನಲ್ಲೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್. ಏನು ಒಂಬತ್ತನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಂದರೆ, ಯಾರಿಗೆಲ್ಲ ಎಂಟು ಮತ್ತು ಒಂಬತ್ತನೇ ಕಂತು ಹಣ ಬಂದಿಲ್ಲ ಅವರಿಗೆ ನಾಲ್ಕು ಸಾವಿರ ಹಣನ ಅವರ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಎಂಟು ಕಂತು ಕೂಡ ಬಂದು ಒಂಬತ್ತನೇ ಕಂತು ಮಾತ್ರ ಬಂದಿಲ್ಲ ಅಂದರೆ ಅವರಿಗೆ ಮಾಮೂಲಿ ಎರಡು ಸಾವಿರ ಹಣನ ಜಮಾ ಮಾಡ್ತಾಯಿದ್ದಾರೆ. ಯಾರಿಗೆಲ್ಲ ಪೆಂಡಿಂಗ್ ಹಣ ಬಂದಿಲ್ಲ ಅಂದರೆ ಎಂಟು ಒಂಬತ್ತು ಕಂತು ಹಣ ಯಾರೆಲ್ಲ ವೆಯ್ಟ್ ಮಾಡ್ತಾಯಿದ್ರಿ ಅವ್ರಿಗೆ ನಾಲ್ಕು ಸಾವಿರ ಹಣನ ಜಮಾ ಮಾಡಿದ್ದಾರೆ ಸ್ನೇಹಿತರೆ. ಅಂದರೆ ನಿನ್ನೆ ಸ್ವಲ್ಪ ಹತ್ತೊಂಬತ್ತನೇ ತಾರೀಕು ನಿನ್ನೆ ಆಗಿರೋದ್ರಿಂದ ನಿನ್ನೆ ಸ್ವಲ್ಪ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿ, ಇವತ್ತು ಇಪ್ಪತ್ತಾಗಿರೋದ್ರಿಂದ ಇವತ್ತು ಸ್ವಲ್ಪ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಎಲ್ಲರ ಖಾತೆಗೂ ಹಣ ಬಂದೇ ಬರುತ್ತೆ. ಯಾಕಂದರೆ ಲೋಕಸಭಾ ಚುನಾವಣೆ ಇರುವುದರಿಂದ ಯಾರ ಖಾತೆಗೂ ಕೂಡ ಮಿಸ್ ಆಗಲ್ಲ. ಅಂತಂದರೆ ಯಾರೆಲ್ಲ ಗೃಹಲಕ್ಷ್ಮಿ ಹಣ ತಗೋತಿರ್ತಾರೆ ಅವ್ರಿಗೆ ಯಾರಿಗೂ ಕೂಡ ಮಿಸ್ ಆಗಲ್ಲ ಅಂತಲೇ ಹೇಳ್ಬೋದು. ನೀವು ಅಲ್ಲಿ ತನಕ ನನ್ಗೆ ಹಣ ಬಂದಿಲ್ಲ ನನ್ಗೆ ಹಣ ಬಂದಿಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡೋದೇನು ಬೇಕಾಗಿಲ್ಲ. ಯಾಕಂತಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ತಡೀತದೆ ನಿಮ್ಮ ಖಾತೆಗೆ ಹಣ ಬರುವುದಕ್ಕೆ. ಅಂದರೆ ಆಟೋ ಡೆಬಿಟ್ ಮಾಡುವುದರಿಂದ ಆಟೋ ಡೆಬಿಟ್ ಆಟೋಮೆಟಿಕ್ಕಾಗಿ ನಿಮ್ಮ ಖಾತೆಗೆ ಹಣ ಬರುವುದರಿಂದ ಸ್ವಲ್ಪ ತಡವಾಗಿ ಬರುತ್ತೆ ಸ್ನೇಹಿತರೆ ಅಂತಲೇ ಹೇಳ್ಬೋದು. ಇದು ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಆಗಿದೆ. ಅದರ ಜೊತೆಗೆ ಇನ್ನೂ ಒಂದು ಏನು ಗುಡ್ ನ್ಯೂಸ್ ಅಂತಂದರೆ, ಅನ್ನಭಾಗ್ಯ ಹಣ ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ಅದು ಕೂಡ ಅನ್ನಭಾಗ್ಯ ಹಣ ಎಲ್ಲರ ಖಾತೆಗೂ ಚುನಾವಣೆ ಬರುವ ಮುಂಚೆ ಅಂತಂದರೆ ಲೋಕಸಭಾ ಚುನಾವಣೆ ನಡೆಯುವ ಮುಂಚೆ ಅದು ಕೂಡ ಎಲ್ಲರಿಗೂ ಬಿಡುಗಡೆಯಾಗಿದೆ ಸ್ನೇಹಿತರೆ. ಅಂದರೆ ಯಾರಿಗೆಲ್ಲ ಪೆಂಡಿಂಗ್ ಹಣ ಇತ್ತು ಅಂತಂದರೆ ಮಾರ್ಚ್ಗೆ ಸ್ಟಾಪ್ ಆಗಿ ಏಪ್ರಿಲ್ಗೆ ಬಂದಿರಲಿಲ್ಲ, ಮತ್ತು ಫೆಬ್ರವರಿಗೆ ಸ್ಟಾಪ್ ಆಗಿ ಮಾರ್ಚ್ ಏಪ್ರಿಲ್ ಎರಡು ಕಂತುಗಳು ಬಂದಿಲ್ಲ, ಯಾರಿಗೆ ಹಣ ಬಂದಿಲ್ಲ ಅವ್ರಿಗೆಲ್ಲ ಕೂಡ ಅನ್ನಭಾಗ್ಯ ಹಣ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಹತ್ತೊಂಬತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಇವೆರಡು ದಿನಗಳಲ್ಲಿ ಬಿಡುಗಡೆ ಮಾಡಿದ್ದಾರೆ. ಮೇಡಮ್ ಇಷ್ಟೇನಾ, ಇಪ್ಪತ್ತನೇ ತಾರೀಕು ತನಕ ಬಿಡುಗಡೆ ಮಾಡಿ ಇನ್ನು ಮುಂದೆ ನಮಗೆ ಬಿಡುಗಡೆ ಮಾಡಲ್ವಾ ಅಂತಂದರೆ ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಚುನಾವಣೆ ನಡೆಯೋ ಮುಂಚೆಯೇ ಎಲ್ಲರ ಖಾತೆಗೂ ಹಣ ತಲುಪೇ ತಲುಪುತ್ತೆ ಅಂತ ಮಹಿಳೆ ಮತ್ತು ಮಕ್ಕಳ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಖುದ್ದಾಗಿ ಹೇಳಿದ್ದಾರೆ. ಏನಂತಂದರೆ ಎಲ್ಲರ ಖಾತೆಗೂ ಒಬ್ಬರ ಖಾತೆಗೂ ಮಿಸ್ ಆಗಬಾರ್ದು, ಎಲ್ಲರ ಖಾತೆಗೂ ಹಣ ತಲುಪಬೇಕು ಅಂತಂದರೆ ಒಂಬತ್ತನೇ ಕಂತಲ್ಲಿ ಇದೇ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಚುನಾವಣೆ ನಡೆದ ಅಂದರೆ ಲೋಕಸಭಾ ಚುನಾವಣೆ ನಡೆದ ನಂತರ ಹತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇವಾಗ ಒಂಬತ್ತನೇ ಕಂತಿಗೆ ಸ್ಟಾಪ್ ಮಾಡ್ತಾರೆ. ಯಾಕಂತಂದರೆ ಲೋಕಸಭಾ ಚುನಾವಣೆ ಇರುವುದರಿಂದ ಹತ್ತನೇ ಕಂತಿನ ಹಣನ ಈ ತಿಂಗಳಲ್ಲಿ ಬಿಡುಗಡೆ ಮಾಡಲ್ಲ. ಒಂಬತ್ತನೇ ಕಂತಿನ ಹಣ ಎಷ್ಟು ಬಿಡುಗಡೆ ಮಾಡಿದ್ದಾರೆ ಅಷ್ಟೇ. ಮತ್ತು ಯಾರಿಗೆಲ್ಲ ಒಂದನೇ ಕಂತು ಕೂಡ ಹಣ ಬಂದಿಲ್ಲ ಅವರು ನೀವು ಹೊಸ್ದಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಯಾಕಂತಂದರೆ ಒಂದನೇ ಕಂತಿನ ಹಣದಿಂದ ಹಿಡಿದು ಒಂಬತ್ತನೇ ಕಂತಿನ ತನಕ ಪೆಂಡಿಂಗ್ ಹಣ ಕೊಡ್ತಾರೆ ಅಂತ ಅಂದ್ಕೊಂಡು ನೀವು ಕಾಯ್ಕೊಂಡು ಕೂರೋ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಎಂಟು, ಒಂಬತ್ತು, ಹತ್ತು ಅಂತಂದರೆ ಇಷ್ಟು ಹಣ ಮಾತ್ರ ಕೊಡೋದು. ಹತ್ತನೇ ಕಂತಿನ ಹಣನ ಎಲ್ಲೂ ಬಿಡುಗಡೆ ಮಾಡಿಲ್ಲ. ಚುನಾವಣೆ ಆದ ನಂತರ, ಲೋಕಸಭೆ ಚುನಾವಣೆ ಆದ ನಂತರ ಬಿಡುಗಡೆ ಮಾಡ್ತಾರೆ. ಅದರಲ್ಲೂ ಕೂಡ ಗೃಹಲಕ್ಷ್ಮಿ ಹಣದ ಬದಲು ಮಹಾಲಕ್ಷ್ಮಿ ಹಣ ಅಂತ ಅಂದ್ಬಿಟ್ಟು ಹತ್ತು ಸಾವಿರನ ಬಿಡುಗಡೆ ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ ಸ್ನೇಹಿತರೆ. ನೋಡಬೇಕು, ಕೇಂದ್ರ ಸರ್ಕಾರದಲ್ಲಿ ಏನಾದರೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಹತ್ತು ಸಾವಿರ ಹಣನ ಬಿಡುಗಡೆ ಮಾಡ್ತಾರೆ. ಅಂತಂದರೆ ವರ್ಷ ವರ್ಷ ಅಂತಂದ್ರೂ ಲಕ್ಷ, ಒಬ್ಬರ ಮಹಿಳೆಗೆ ಒಂದು ಲಕ್ಷ ರೂಪಾಯಿನ ಖಾತೆಗೆ ಜಮಾ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಲೋಕಸಭೆ ಚುನಾವಣೆ ಆದ ನಂತರ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸಾಕಷ್ಟು ಮಹಿಳೆಯರಿಗೆ ಘೋಷಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯೋಜನೆ, ಗ್ಯಾರಂಟಿ ಯೋಜನೆನ ಘೋಷಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನೀವು ಒಂಬತ್ತನೇ ಕಂತಲ್ಲಿ ಇಷ್ಟು ಇವೆರಡು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಯಾರಿಗೆಲ್ಲ ಎಂಟು ಒಂಬತ್ತು ಕಂತು ಹಣ ಬಂದಿಲ್ಲ ಅವರಿಗೆ ನಾಲ್ಕು ಸಾವಿರ ಹಣನ ಜಮಾ ಮಾಡಿದ್ದಾರೆ. ಮತ್ತು ಯಾರೆಲ್ಲ ಒಂಬತ್ತನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀರಿ ಅವರಿಗೆ ಎರಡು ಸಾವಿರ ಹಣನ ಬೇಗನೆ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಚುನಾವಣೆ ಮುಂಚೆನೇ ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಯಾರೆಲ್ಲ ಒಂಬತ್ತನೇ ಕಂತಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ, ಅಂದರೆ ಎಂಟು ಕಂತು ಏಳನೇ ಕಂತಿನ ಹಣ ತಗೊಂಡು ಒಂಬತ್ತನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ, ಅವ್ರಿಗೆ ನಿಮಗೆ ಬೇಗನೆ ಬರುತ್ತೆ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ, ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you for watching.